ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಒಂದು ವಿಡಿಯೋದಲ್ಲಿ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ನ ಮಾಡ್ತಾಯಿದ್ದೀನಿ. ಕೇವಲ 550 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಕಲೆಕ್ಷನ್ಸ್ ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಿದ್ದಾವೆ. ಇವಾಗ ಹೆಣ್ಮಕ್ಳು ಅಂತಂದಮೇಲೆ ಗೋಲ್ಡು ಇಷ್ಟ ಆಗುತ್ತೆ, ಆರ್ಟಿಫಿಷಿಯಲು ಇಷ್ಟ ಆಗುತ್ತೆ, ಹಾಗೆ ಸಿಲ್ವರು ಕೂಡ ಇಷ್ಟ ಆಗೇ ಆಗುತ್ತೆ. ಎಷ್ಟೇ ಗೋಲ್ಡ್ ಇದ್ರೂ ಕೂಡ ಆ ಸಿಲ್ವರಲ್ಲಿ ಮತ್ತು ಸ್ವಲ್ಪ ಈ ಥರ ಆರ್ಟಿಫಿಷಿಯಲಲ್ಲೂ ಕೂಡ ತೊಗೋಬೇಕು ಅನ್ನೋದು ಆಸೆ ಇದ್ದೇ ಇರುತ್ತೆ ಅಲ್ವಾ? ಸೊ ತುಂಬ ಕಡಿಮೆ ಪ್ರೈಸಿಂದ ಸ್ಟಾರ್ಟ್ ಆಗ್ತಾ ಇದೆ. ಬನ್ನಿ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಅದೇ ರೀತಿ ದುಡ್ಡು ಇರೋದಿಲ್ಲ, ಫ್ರೀಯಾಗಿ ಮಾಡ್ಕೋಬೋದು. ಸೊ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ಬಂದು ಇದು ಮುತ್ತಿನ ಸರ, ತುಂಬಾ ಬ್ಯೂಟಿಫುಲ್ ಆಗಿದೆ. ಸರ ಮತ್ತು ಇಯರಿಂಗ್ಸ್ ಎರಡೂ ಕೂಡ ಸೇರಿ ಜಸ್ಟ್ 750 ರುಪೀಸ್ ಅಷ್ಟೇ. ನಿಮಗೇನಾದರೂ ಈ ಒಂದು ಸರ ಇಷ್ಟ ಆಯಿತು ಅಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಜಸ್ಟ್ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಇಲ್ಲಿ ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಅವೈಲೇಬಲ್ ಇರುತ್ತೆ ಈ ಒಂದು ಶಾಪಲ್ಲಿ, ನೀವು ಆರಾಮಾಗಿ ಬೈ ಮಾಡ್ಬೋದು. ಇದರಲ್ಲಿ ತುಂಬ ಥರ ಅಂದರೆ ಸ್ಟೋನಲ್ಲಿ ಕಲರ್ಸ್ ಚೇಂಜಲ್ಲಿ ಬೇರೆ ಬೇರೆ ಕಲೆಕ್ಷನ್ಸು ಕೂಡ ಇದೆ. ಇದು ಕೂಡ ಬ್ಲೂ ಕಲರು ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಬಟ್ ಫಸ್ಟ್ ಒನ್ ಪಿಂಕ್ ಏನಿದೆ ಅದು ಬಂದು ಆಲ್ಮೋಸ್ಟ್ ಎಲ್ಲದಕ್ಕೂ ಕೂಡ ಸೂಟ್ ಆಗುತ್ತೆ, ತುಂಬಾ ಚೆನ್ನಾಗಿದೆ. ಇನ್ನು ಇದು ಗ್ರೀನ್ ಕಲರ್ ಇರುವಂಥ ಸರ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಟೆಂಪಲ್ ಡಿಸೈನ್ಸ್ ಥರ ಇದೆ, ಮಾತ್ರ ಸಖತ್ತಾಗಿದೆ. ವೇರ್ ಮಾಡಿದ್ರು ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಬಂದು ಜಸ್ಟ್ 1100 ರೂಪಾಯಿ ಅಷ್ಟೇ, ತುಂಬ ಏನು ಜಾಸ್ತಿ ಇಲ್ಲ. ಡಿಸೈನ್ ನೋಡೋದಕ್ಕೆ ಕೊಡಬೇಕನ್ಸುತ್ತೆ, ಅಷ್ಟು ಚೆನ್ನಾಗಿದೆ ಈ ಸರ. ವೇರ್ ಮಾಡಿದ ಮೇಲಂತೂ ತುಂಬ ಸಖತ್ತಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಇದೆಲ್ಲ ನಾನು ತೋರಿಸ್ತಾ ಇರುವಂಥ ಎಲ್ಲ ಕಲೆಕ್ಷನ್ಸು ಕೂಡ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಆಗಿರುತ್ತೆ. ಯಾವುದೇ ರೀತಿ ಸಿಲ್ವರ್ ಆಗಲಿ ಗೋಲ್ಡ್ ಆಗಲಿ ಆಗಿರೋದಿಲ್ಲ, 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ. ಇನ್ನು ನೆಕ್ಸ್ಟ್ ನೋಡೋದಾದರೆ ಇದು ಹವಳದ ಸರ, 2 ಲೇಯರ್ ಗುಂಡಿನ ಸರ ಬಂದಿದೆ. ಪೆಂಡೆಂಟ್ ಬಂದು ಹವಳದ ಬಂದಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ಸರನೂ ಕೂಡ ಅಷ್ಟೇ ಜಸ್ಟ್ 1100 ರುಪೀಸ್ ಅಷ್ಟೇ, ತುಂಬಾ ಚೆನ್ನಾಗಿದೆ. ವೇರ್ ಮಾಡಿದ್ರು ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಇದು ಬರೀ ಸಿಂಗಲ್ ಒಂದೇ ಹಾಕೊಂಡ್ರು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಇದ್ರ ಜೊತೆಗೆ ಶಾರ್ಟ್ ನೆಕ್ಲೆಸ್ ಬೇಕಿದ್ರೂ ಕೂಡ ವೇರ್ ಮಾಡಿದರೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ನಿಮ್ಗೇನಾದರೂ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಜಸ್ಟ್ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಇನ್ನು ಈ ಒಂದು ಸರ ನೋಡಿ, 3 ಲೇಯರ್ ಇರುವಂಥ ಮುತ್ತಿನ ಸರ, ಪೆಂಡೆಂಟ್ ಮಾತ್ರ ತುಂಬಾ ಬ್ರಾಡಾಗಿ ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿದೆ. ನಿಮ್ಗೆ ಇದು ಕೂಡ ಇಷ್ಟ ಆಯಿತು ಅಂತಂದರೆ ನೀವು ಆರಾಮಾಗಿ ಬೈ ಮಾಡ್ಬೋದು. ಇನ್ನು ಇದು ಬಂದು ಶಾರ್ಟ್ ನೆಕ್ಲೆಸು ವಿತ್ ಇಯರಿಂಗ್ಸು ಎರಡೂ ಕೂಡ ಸೇರಿ ಜಸ್ಟ್ 1100 ರೂಪಾಯಿ ಅಷ್ಟೇ, ತುಂಬಾ ಚೆನ್ನಾಗಿದೆ ನೋಡಿ. ಸಿಂಪಲ್ ಫಂಕ್ಷನ್ಗಳಿಗೆಲ್ಲ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿ. ಇನ್ನು ಈ ಮುತ್ತಿನ ಸರ ಬಂದು ಜಸ್ಟ್ 800 ರುಪೀಸ್ ಅಷ್ಟೇ. ಇಯರಿಂಗ್ಸು ಮತ್ತು ಸರ ಎರಡೂ ಕೂಡ ಸೇರಿ ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಿದೆ, ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ಮುತ್ತಿನ ಸರಗಳು ಯಾವ ಸ್ಯಾರಿ ಆಗಲಿ ಡ್ರೆಸ್ ಮೇಲೆ ವೇರ್ ಮಾಡಿದರೆ ಎಲ್ಲದಕ್ಕೂ ಕೂಡ ಸೂಟ್ ಆಗುತ್ತೆ, ಎಲ್ಲದಕ್ಕೂ ಕೂಡ ಚೆನ್ನಾಗಿ ಕಾಣುತ್ತೆ.
ಇನ್ನು ಇದು ಪಿಂಕು ಮತ್ತು ಗ್ರೀನ್ ಕಲರ್ ಇರುವಂಥ ಶಾರ್ಟ್ ನೆಕ್ಲೇಸು ವಿತ್ ಇಯರಿಂಗ್ಸ್ ಎರಡೂ ಕೂಡ ಸೇರಿ ಜಸ್ಟ್ 850 ರುಪೀಸು. ಕಲೆಕ್ಷನ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಇದು ಕೂಡ ಈ ಥರ ಮಿಕ್ಸ್ ಕಲರಲ್ಲಿ ಇದ್ದಾಗ ಯಾವ ಸ್ಯಾರಿಗೆ ಯಾವ ಡ್ರೆಸ್ಸಿಗೆ ವೇರ್ ಮಾಡಿದರೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನು ಇಲ್ಲಿ ಕಾಣ್ತಾ ಇರುವಂಥ ಸರಕ್ಕೆ ಪೆಂಡೆಂಟು ಬೇಕಿದ್ದರೆ ನಿಮಗೆ ಯಾವ ಕಲರಲ್ಲಿ ಬೇಕೋ ಆ ಕಲರಲ್ಲಿ ತೊಗೋಬೋದು. ಪೆಂಡೆಂಟ್ ಕಲರ್ ಕಲರ್ ಬೇಕಂದರೆ ಕಲರಲ್ಲೂ ತೊಗೋಬೋದು. ಗ್ರೀನು ಅಥವಾ ಪಿಂಕು ಯಾವುದ್ರಲ್ಲಿ ಬೇಕಿದ್ರೂ ಕೂಡ ಚಾಯ್ಸ್ ಮಾಡ್ಕೋಬೋದು. 2 ಲೇಯರ್ ಇರುವಂಥ ಸರ ಇದು ತುಂಬಾ ಚೆನ್ನಾಗಿದೆ. ಇನ್ನು ಇದಕ್ಕೂ ಕೂಡ ಅಷ್ಟೇ, ಈ ಒಂದು ಸರದಲ್ಲಿ ಪೆಂಡೆಂಟು ಕೂಡ ತುಂಬ ವೆರೈಟೀಸ್ ಪೆಂಡೆಂಟ್ ಸಿಗುತ್ತೆ. ಅಂದರೆ ಈ ಸರಕ್ಕೆ ನೀವು ಯಾವುದೇ ರೀತಿಯಾದಂಥ ಪೆಂಡೆಂಟ್ ಬೇಕಿದ್ರೂ ಕೂಡ ಹಾಕೊಬೋದು. ಇಲ್ಲಿ ಇಷ್ಟೇ ಅಲ್ಲ, ಇವ್ರ ಹತ್ರ ತುಂಬಾ ಕಲೆಕ್ಷನ್ಸ್ ಇದೆ ಪೆಂಡೆಂಟ್ಗಳು. ನಿಮ್ಗೆ ಈ ಥರ ಸರಕ್ಕೆ ಬೇರೆ ಥರ ಪೆಂಡೆಂಟ್ ಬೇಕಂದರೆ ಅವ್ರಿಗೆ ವಾಟ್ಸಪ್ ಮಾಡಿದರೆ ಅವರು ಖಂಡಿತವಾಗ್ಲೂ ಅವ್ರ ಹತ್ರ ಇರುವಂಥ ಎಲ್ಲ ಕಲೆಕ್ಷನ್ಸ್ನು ಕೂಡ ನಿಮಗೆ ವಾಟ್ಸಪ್ ಮಾಡ್ತಾರೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ, ಯಾವ್ದು ಸೂಟ್ ಆಗುತ್ತೆ ಅದನ್ನು ಬೈ ಮಾಡ್ಬೋದು. ಇದು ಕೂಡ ಜಸ್ಟ್ 1000 ರೂಪಾಯಿ ಅಷ್ಟೇ. ಇನ್ನು ಇದು ಮುತ್ತಿನ ಓಲೆ ಬಂದು ಜಸ್ಟ್ 500 ರುಪೀಸ್ ಅಷ್ಟೇ. ತುಂಬಾ ಚೆನ್ನಾಗಿದೆ ಇಯರಿಂಗ್ಸು. ಇದರಲ್ಲಿ ತುಂಬಾ ಕಲರ್ಸ್ ಇದೆ. ರೆಡ್ ಕಲರ್ ಇದೆ, ವೈಟ್ ಇದೆ, ಹಾಗೆ ಪಿಂಕು ಮತ್ತು ಗ್ರೀನ್ ಮಿಕ್ಸ್ ಇರುವಂಥ ಕಲರು ಕೂಡ ಇಲ್ಲಿ ಅವೈಲೇಬಲ್ ಇದೆ. ತುಂಬಾ ಚೆನ್ನಾಗಿದೆ. ಇದನ್ನು ನೀವು ಗೋಲ್ಡೆಲ್ಲ ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತೀರಲ್ವ, ಅದೇ ರೀತಿಯಾಗಿ ಇದನ್ನು ಕೂಡ ಮೇಂಟೈನ್ ಮಾಡಿದರೆ ಎಷ್ಟು ವರ್ಷ ಇಟ್ಟರೂ ಹಾಳಾಗಲ್ಲ. ನೀವು ಡೈಲಿ ಯೂಸ್ ಮಾಡೋದು. ಸೊ ಈ ರೀತಿ ಎಲ್ಲ ಮಾಡಿದಾಗ ಏನಾಗುತ್ತೆ, ಬೇಗ ಹಾಳಾಗ್ಬಿಡುತ್ತೆ. ಗೋಲ್ಡ್ ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತೀವಿ ಅದೇ ರೀತಿಯಾಗಿ ಮೇಂಟೈನ್ ಮಾಡಿದರೆ ಈ ಜ್ಯುವೆಲ್ಲರಿಗೂ ಕೂಡ ಬೇಗ ಹಾಳಾಗೋದಿಲ್ಲ. ಇನ್ನು ಈ ಗುಂಡಿನ ಸರ ನೋಡಿ 1500 ರೂಪಾಯಿ. ಸರ ಮತ್ತು ಇಯರಿಂಗ್ಸ್ ಎರಡೂ ಕೂಡ ಸೇರಿ ಅಷ್ಟಿದೆ. ತುಂಬಾ ಚೆನ್ನಾಗಿದೆ. ತುಂಬ ಸಿಂಪಲ್ಲಾಗೂ ಅನಿಸುತ್ತೆ, ತುಂಬ ಗ್ರ್ಯಾಂಡಾಗೂ ಕಾಣುತ್ತೆ, ತುಂಬ ಚೆನ್ನಾಗಿದೆ, ತುಂಬ ಎಲಿಜೆಂಟಾಗಿ ತುಂಬಾ ಚೆನ್ನಾಗಿದೆ. ಇನ್ನು ಸಪ್ರೇಟು ರಾಶಿ ಡಾಲರ್ಗಳು ಕೂಡ ಇವ್ರ ಹತ್ರ ಅವೈಲೇಬಲ್ ಇರುತ್ತೆ. ಅಂದರೆ ನಿಮ್ಗೆ ಯಾವ ರಾಶಿಗೆ ಯಾವ ಕಲರ್ ಸೂಟ್ ಆಗುತ್ತೆ ಅದ್ರ ರಾಶಿ ಹವಳನೂ ಕೂಡ, ಸಾರಿ, ರಾಶಿ ಪೆಂಡೆಂಟ್ ಕೂಡ ಡಾಲರ್ಗಳು ಕೂಡ ಅವೈಲೇಬಲ್ ಇದೆ. ನಿಮ್ಗೆ ಯಾವ್ದು ಇಷ್ಟ ಆಯಿತು ಬೈ ಮಾಡ್ಬೋದು. ಜಸ್ಟ್ 500 ರುಪೀಸ್ ಅಷ್ಟೇ. ಇನ್ನು ನೆಕ್ಸ್ಟ್ ಬಂದು ಈ ಬ್ಯಾಂಗಲ್ಸ್ಗಳೆಲ್ಲ ಜಸ್ಟ್ 550 ರುಪೀಸ್ ಅಷ್ಟೇ. ಇದು ಡೈಲಿ ವೇರಿಗೆ ಹಾಕೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ತಾ ಇರುವಂಥ ಎಲ್ಲ ಜ್ಯುವೆಲರಿಗಳು ಕೂಡ ಕೆಲವೊಂದಿಷ್ಟು ಜ್ಯುವೆಲರಿಗಳು ವಾರಂಟಿನೂ ಕೂಡ ಕೊಡ್ತಾರೆ ಇಷ್ಟು ವರ್ಷ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ಏನಾದರೂ ಅದು ಪಾಲಿಶ್ ಹೋಯಿತು ಅಥವಾ ಏನಾದರೂ ಆಯಿತು ಅಂತಂದರೆ ಆ ಎಕ್ಸ್ಚೇಂಜು ಕೂಡ ಅವೈಲೇಬಲ್ ಇರುತ್ತೆ. ಇನ್ನು ಇಲ್ಲಿ ನೋಡ್ತಾ ಇರುವಂಥ ಎಲ್ಲ ಇಯರಿಂಗ್ಸ್ಗಳು ಕೂಡ ಜಸ್ಟ್ 750 ರುಪೀಸ್ ಅಷ್ಟೇ. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಯಾಕಂದರೆ ಕಲೆಕ್ಷನ್ ಮಾತ್ರ ನಿಜವಾಗ್ಲೂ ಮಸ್ತಾಗಿದ್ದಾವೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಆರಾಮಾಗಿ ಬೈ ಮಾಡ್ಬೋದು. ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ಅವರು ರಿಪ್ಲೈನ ಮಾಡ್ತಾರೆ. ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಅವೈಲೇಬಲ್ ಇರುತ್ತೆ. ಬೈ ಮಾಡಿ. ನೆಕ್ಸ್ಟ್ ಯಾವ ವಿಡಿಯೋ ಬೇಕು ಕಮೆಂಟ್ ಮಾಡಿ. Thank you for watching.